ಎಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್ ಅಂತ ಇವತ್ತಿನ ರಾಮಾಯಣ ಕಥೆನ ಶುರು ಮಾಡೋಣ. ನಿನ್ನೆ ದಿನ ನಾವು ನೋಡಿದ್ವಿ, ಆ ಹನುಮಂತ ಸಮುದ್ರನ ದಾಟ್ಕೊಂಡು ಲಂಕೆಗೆ ಬರ್ತಾನೆ. ಅಲ್ಲಿ ಲಂಕಿನಿ ಅವನ್ನ ತಡೆಯಕ್ಕೆ ಪ್ರಯತ್ನ ಪಡ್ತಾಳೆ. ಆಮೇಲೆ ಆ ಹನುಮಂತನಿಂದ ಸೋತ್ ಹೋಗ್ತಾಳೆ. ಆವಾಗ ಲಂಕಿನಿ ಅವನಿಗೆ ಆ ಲಂಕೆ ಒಳಗಡೆ ಪ್ರವೇಶ ಮಾಡಕ್ಕೆ ಆ ಅಪ್ನೆ ಕೊಡ್ತಾಳೆ. ಅಂದ್ರೆ ಇನ್ನು ರಾಕ್ಷಸರ ಅಂತ್ಯಕಾಲ ಶುರು ಆಯ್ತು ಅಂತ ಅವಳಿಗೆ ಏನು ಬ್ರಹ್ಮದೇವರು ಹೇಳಿರ್ತಾರೆ ಅದನ್ನ ಹನುಮಂತನಿಗೆ ಹೇಳ್ತಾಳೆ. ಹನುಮಂತ ಲಂಕೆ ಒಳಗಡೆ ಹೋಗ್ತಾನೆ. ಆ ಆ ಲಂಕೆನ ನೋಡ್ತಾ ನೋಡ್ತಾ ಒಂದ್ ಕ್ಷಣಕ್ಕೆ ಅವನು ಮೈ ಮರಿತಾನಂತೆ. ಯಾಕಂದ್ರೆ ಇಂದ್ರನ ಅಮರಾವತಿಗಿಂತ ಜಾಸ್ತಿ ಸಿರಿ ಸಂಪತ್ತು, ಆ ಅಲ್ಲಿರುವಂತ ಗಿಡ ಮರಗಳು, ಆ, ಆ ಪ್ರದೇಶಗಳು ಅಷ್ಟು ಅಮರಾವತಿಗಿಂತ ಹೆಚ್ಚಿನ ಸುಖ ಸಂಪತ್ತು ಲಂಕೆಯಲ್ಲಿ ಇತ್ತಂತೆ. ಅದನ್ನ ನೋಡಿ ಹನುಮಂತ ಎಲ್ಲಾ ಕಡೆ ಸೀತೆನ ಹುಡುಕ್ಬೇಕು ಅಂತ ಅವನ್ ಕಾರ್ಯನ ಶುರು ಮಾಡ್ತಾನೆ. ಸೀತೆನ ಹುಡುಕ್ತಾ ಹುಡುಕ್ತಾ ಎಲ್ಲಾ ಮನೆಗಳಲ್ಲೂ, ಅಂದ್ರೆ ಇವಾಗ ಲಂಕೆ ಅಂದ್ರೆ ಪೂರ್ತಿ ರಾಜ್ಯನೇ ಅವ್ನ್ ಹುಡುಕ್ಬೇಕು. ಯಾಕಂದ್ರೆ ಆ ಎಲ್ಲಿ ಸೀತೆನ ರಾವಣ ಇಟ್ಟಿದ್ದಾನೆ ಅಂತ ಅವನಿಗೆ ಯಾರಿಗೂ ಗೊತ್ತಿಲ್ಲ. ಸೊ ಹಾಗಾಗಿ ಹುಡುಕ್ತಾ ಹುಡುಕ್ತಾ ಎಲ್ಲಾ ಮನೆಗಳನ್ನ ಹುಡುಕ್ತಾನೆ. ಒಂದ್ ಮನೆಯಲ್ಲಿ ಆ ಗೀತೆ, ಸಂಗೀತ, ವಾದ್ಯಗಳು, ಇನ್ನೊಂದ್ ಕಡೆ ನರ್ತನ ಅಂದ್ರೆ ಭರತನಾಟ್ಯ ಆ ರೀತಿ ಎಲ್ಲ. ಆಮೇಲೆ ಒಂದಿಷ್ಟು ರಾಕ್ಷಸರು ರಾತ್ರಿ ಹೊತ್ತು ಜಪ ಮಾಡ್ತಾರಂತೆ. ಆ ನಾವು ಯೂಶುವಲಿ ಕೇಳಿರ್ತೀವಿ, ರಾತ್ರಿ ಹೊತ್ತು ರಾಕ್ಷಸರೇ ಜಪ ಮಾಡೋದ್ ಜಾಸ್ತಿ. ಮನುಷ್ಯರು ದೇವ್ರು ಎಲ್ಲ ಅರ್ಲಿ ಮಾರ್ನಿಂಗ್ ಬ್ರಹ್ಮ ಮುಹೂರ್ತದಲ್ಲಿ ಪೂಜೆ ಜಪ ಮಾಡ್ತಾರೆ. ರಾಕ್ಷಸರೆಲ್ಲ ರಾತ್ರಿ ಹೊತ್ತು ಹತ್ ಹತ್ ಹನ್ನೆರಡು ಗಂಟೆ ಮೇಲೆ ಅವ್ರ ಜಪ ಅಂದ್ರೆ ಬ್ಲಾಕ್ ಮ್ಯಾಜಿಕ್, ಏನು ಮಾಟ ಮದ್ದು ಆ ರೀತಿ ಮಾಡೋರೆಲ್ಲ, ಏನು ಒಂದ್ ಶಕ್ತಿ ಸಂಪಾದನೆ ಮಾಡೋರು, ತಂತ್ರ ಯಂತ್ರ ಮಾಡೋರು ಎಲ್ಲ ಆ ಸಾಮಾನ್ಯವಾಗಿ ರಾತ್ರಿ ಹೊತ್ತೇ ಅವರು ಆ ಸಿದ್ಧಿನ ಪಡ್ಕೋತಾರೆ. ಆ ರೀತಿ ಒಂದಿಷ್ಟು ಮನೆಯಲ್ಲಿ ಜಪಗಳು ನಡೀತಿತ್ತಂತೆ, ರಾಕ್ಷಸರು ಜಪ ಮಾಡ್ತಿದ್ರಂತೆ. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ನೋಡ್ತಾನೆ, ಅಲ್ಲಿರುವಂತ ರಾಕ್ಷಸರೆಲ್ಲ ವಿಚಿತ್ರವಾಗಿದ್ರಂತೆ. ಆ ಒಂದಿಷ್ಟು ಜನದ್ದು ಡೊಳ್ ಹೊಟ್ಟೆ, ಕಪ್ಪು ಮುಖ, ಆಮೇಲೆ ಅವರಿಗೆ ಕೋರೆ ಹಲ್ಲಿತ್ತಂತೆ. ಅಂದ್ರೆ ಆನೆಗಳಿಗೆ ಯಾವ ರೀತಿ ಇರತ್ತೆ ಆ ರೀತಿ ರಾಕ್ಷಸರಿಗೆ ಚಿಕ್ಕ ಚಿಕ್ಕ ಕೋರೆ ಹಲ್ಲು, ಆ ಗುಂಗುರ್ ಕೂದ್ಲು, ಉಗುರೆಲ್ಲ ಉದ್ದುದ್ದ, ಹಿಂಗೆ ಒಬ್ಬೊಬ್ರು ವಿಚಿತ್ರ ವಿಚಿತ್ರವಾಗಿ ಇದ್ರಂತೆ. ಹೆಣ್ಮಕ್ಳು ಗಂಡ್ಮಕ್ಳು ರಾಕ್ಷಸರು ವ್ಯತ್ಯಾಸನೇ ಗೊತ್ತಾಗ್ದಿರುವಷ್ಟು ವಿಚಿತ್ರವಾಗಿದ್ರಂತೆ. ಎಲ್ಲವನ್ನು ಹನುಮಂತ ನೋಡ್ತಾ ನೋಡ್ತಾ ಇಲ್ಲಿ ಸೀತಾಮಾತೆ ಇರ್ಬೋದಾ, ಅಲ್ಲಿ ಸೀತಾಮಾತೆ ಇರ್ಬೋದಾ ಅಂತ ಎಲ್ಲ ಮನೆಗಳನ್ನು ನೋಡ್ತಾ ನೋಡ್ತಾ ರಾವಣನ ಅರಮನೆ ಹತ್ರ ಬರ್ತಾನಂತೆ. ರಾವಣನ ಅರಮನೆ ಅಂದ್ರೆ ಬರೀ ಅಲ್ಲಿ ರಾವಣ ಇರಲ್ಲ, ಆ ಅರಮನೆ ಸುತ್ತಮುತ್ತ ತುಂಬಾ ಜನ, ಅಂದ್ರೆ ಅವನ ಅಣ್ಣ ಕುಂಭಕರ್ಣ, ವಿಭೀಷಣ, ಅಣ್ಣ ತಮ್ಮಂದಿರು, ಆಮೇಲೆ ಶೂರ್ಪನಖಿ ಮನೆ, ಅವರ ತಾಯಿ ಮನೆ, ರಾವಣನ ತಾಯಿ ಮನೆ, ಆಮೇಲೆ ಮುಖ್ಯಮಂತ್ರಿಗಳ ಮನೆ, ಎಲ್ಲಾ ಕಡೆ ನೋಡ್ತಾನಂತೆ. ರಾವಣನ್ನ ನೋಡ್ತಾನಂತೆ. ಹತ್ತು ತಲೆ, ಆ ಇಪ್ಪತ್ತು ಕೈಗಳನ್ನ ಹೊಂದಿ ಮಂಚದ ಮೇಲೆ ಮಲಗಿದಾನಂತೆ. ಅವನ್ ಸುತ್ತಲೂ ಅತೀ ಸುಂದರಿಯಾಗಿರುವಂತ ಸ್ತ್ರೀಯರು ಸುತ್ತಲೂ ಓಡಾಡ್ತಿದ್ರಂತೆ. ಅಂದ್ರೆ ಅವ್ರನ್ನೆಲ್ಲ ಇವನು ಆ, ಸ್ವರ್ಗದಿಂದ ಅಪ್ಸರೆಗಳನ್ನ ಅಪಹರಿಸ್ಕೊಂಡ್ ಬಂದಿದ್ದು, ಸುಮ್ನೆ ಬಂದಿದ್ದಲ್ಲ, ಅವ್ರನ್ನೆಲ್ಲ ಅಪಹರಿಸ್ಕೊಂಡ್ ಬಂದಿದ್ದು. ಅವರು ಇವನ ರಾಜ ವೈಭವಕ್ಕೆ ಮರಳಾಗಿ ರಾವಣನ್ ಜೊತೆನೆ ಅದಾರೆ. ಅವರೆಲ್ಲ ಅಲಂಕಾರ ಮಾಡ್ಕೊಂಡು ಅವನ್ ಸುತ್ತ ಓಡಾಡೋದು, ಆ ಅಲ್ಲೇ ಇರೋದು, ಅವನ್ ಸೇವೆಗಳನ್ನ ಮಾಡೋದು ಮಾಡ್ತಿದ್ರಂತೆ. ಹಾಗೆ ಮುಂದೆ ಕುಂಭಕರ್ಣನ್ ಮನೆಗ್ ಹೋಗಿ ನೋಡ್ತಾನಂತೆ. ಕುಂಭಕರ್ಣ ಅಂದ್ರೆ ನಮ್ಗೆಲ್ಲರಿಗೂ ಗೊತ್ತು, ಆರ್ ತಿಂಗಳು ಮಲ್ಗೋದು, ಆರ್ ತಿಂಗಳು ತಿನ್ನೋದು ಅವನ್ ಆ ರೀತಿ. ಅವನು ಗೊರ್ಕೆ ಹೊಡೆಯೋದಕ್ಕೆ ಅವ್ನ್ ಮಲ್ಗಿರುವಂತ ಮಂಚನೇ ಅಳಗಾಡ್ತಿದ್ದಂತೆ, ಅಷ್ಟು ಶಬ್ದ ಬರ್ತಿದ್ದಂತೆ. ಮುಂದೆ ವಿಭೀಷಣ್ ಮನೆಗ್ ಹೋಗ್ತಾನೆ. ಆ ಮನೆಯಲ್ಲಿ ಮಾತ್ರ ದೇವರ ನಾಮಸ್ಮರಣೆ, ವಿಷ್ಣುವಿನ ನಾಮಸ್ಮರಣೆ ಆಗ್ತಿತ್ತಂತೆ. ಆ ಮನೆಯಲ್ಲಿ ಹೋಮ ಹವನಗಳು ನಡೀತಿತ್ತಂತೆ. ಸೊ ಅವಾಗ ಇವನು ಹನುಮಂತ ಅನ್ಕೋತಾನೆ, ಈ ಲಂಕೆಗೆ ಮುಂದೆ ಏನಾದ್ರೂ ಒಳ್ಳೇದಾಗ್ಬೇಕಿದ್ರೆ ಅದು ವಿಭೀಷಣನಿಂದಾನೆ. ಯಾಕಂದ್ರೆ ಆ ಎಲ್ಲಾ ಕಡೆ ಬೇಡದೇ ಇರೋ ಮಂತ್ರಗಳು, ಜಪ ತಂತ್ರಗಳು ನಡೀತಿದ್ರೆ ವಿಭೀಷಣ ಮನೆಯಲ್ಲಿ ಮಾತ್ರ ವಿಷ್ಣುವಿನ ನಾಮಸ್ಮರಣೆ ಆಗ್ತಿತ್ತಂತೆ. ಹಾಗಾಗಿ ಅವನ್ ಅನ್ಕೋತಾನೆ, ಮುಂದೆ ಲಂಕೆನ ಆ ಬೆಳೆಸೋ ಜ್ಯೋತಿ ಅಂದ್ರೆ ಅದು ವಿಭೀಷಣನೇ ಅಂತ. ಹಾಗೆ ಶೂರ್ಪನಖಿ, ಮುಂದೆ ಶೂರ್ಪನಖಿ ಮನೆಗ್ ಹೋಗ್ತಾನೆ. ಇವಳೇನಾದ್ರೂ ಆ, ಸೀತಾದೇವಿ ಮೇಲೆ ಹೊಟ್ಟೆ ಕಿಚ್ಚು ಪಟ್ಕೊಂಡು, ಯಾಕಂದ್ರೆ ಆ ಮುಂಚೆ ಅವಳು ರಾಮ ಲಕ್ಷ್ಮಣರನ್ನ ಹುಡ್ಕೊಂಡು ಹೋಗಿ ಕಿವಿ ಮೂಗು ಎಲ್ಲ ತುಂಡ್ ಮಾಡ್ಕೊಂಡ್ ಬಂದಿರೋ ಕತೆನೂ ಹನುಮಂತನಿಗೆ ಗೊತ್ತಿರತ್ತೆ. ಆ, ಹಾಗಾಗಿ ರಾವಣ ಏನಾದ್ರು ಇವಳ ಹತ್ರ ಸೀತಾದೇವಿನ ಬಿಟ್ಟಿರ್ಬೋದಾ ಅಂತ ಶೂರ್ಪನಖಿ ಮನೆಗ್ ಹೋಗ್ ನೋಡ್ತಾನೆ. ಅಲ್ಲೂ ಸೀತಾದೇವಿ ಕಾಣಿಸಲ್ಲ. ಹಾಗೆ ಮುಂದೆ ಎಲ್ಲಾ ಮಂತ್ರಿಗಳ ಮನೆಗೂ ಹೋಗ್ ನೋಡ್ತಾನೆ, ಎಲ್ಲೂ ಸೀತಾದೇವಿ ಕಾಣಿಸಲ್ಲ. ಮತ್ತೆ ಅಲ್ಲಿ ಇಲ್ಲಿ ಬೇರೆ ಬೇರೆ ಅವ್ರ ಇವ್ರ ಮನೆಗಳಲ್ಲೆಲ್ಲ ನೋಡ್ತಾನೆ. ಹೆಣ್ಮಕ್ಳು ಕುಡಿತಾ, ಅಂದ್ರೆ ರಾಕ್ಷಸರು, ಆ ಸ್ತ್ರೀ ರಾಕ್ಷಸರು ಕುಡಿತಾ, ಮದ್ಯಪಾನ ಮಾಡ್ತಾ, ಮಾಂಸ ಎಲ್ಲ ತಿಂತಾ, ಆ ಏನೋ ಮೈ ಮೇಲೆ ಬಟ್ಟೆ ಇಲ್ದೆ ಆ ದ- ಅಶ್ಲೀಲವಾಗಿ ವರ್ತನೆ ಮಾಡ್ತಿದ್ರಂತೆ. ಅದನ್ನೆಲ್ಲ ನೋಡ್ತಾನಂತೆ. ಅವಾಗ ಹನುಮಂತನಿಗೆ ಒಂದ್ ಯೋಚನೆ ಬರತ್ತಂತೆ ಸಡನ್ ಆಗಿ, ಆ ನನ್ನ ಬ್ರಹ್ಮಚರಿ ಹಾಳಾಯ್ತಾ ಅಥವಾ ನಾನು ಅಧರ್ಮದ ಕೆಲ್ಸ ಮಾಡ್ತಿದ್ದೇನಾ ಅಂತ ಅವನಿಗ ಅವನೇ ಪ್ರಶ್ನೆ ಮಾಡ್ಕೋತಾನಂತೆ ಹನುಮಂತ. ಆಮೇಲೆ ಆ ಮತ್ತೆ ಅವನಿಗ ಅವನೇ ಹೇಳ್ಕೊತಾನಂತೆ, ಅಂದ್ರೆ ಇಲ್ಲಿ ಅವನು ಎಲ್ಲಾ ಕಡೆ ನೋಡ್ತಿರೋದು ಸೀತಾದೇವಿನ ಮಾತ್ರ. ಮನ್ಸಿಂದ ಅವನು ಯಾವುದೇ ರೀತಿಯಾದಂತ ಇವಾಗ ಆ ನಗ್ನನಾಗಿರೋ ಒಂದು ಸ್ತ್ರೀನ ನೋಡಿರು ಅವನ್ ಮನ್ಸಲ್ಲಿ ಯಾವುದೇ ರೀತಿಯಾದಂತ ಆಸೆ, ಅಪೇಕ್ಷೆ, ಆ ನಾವೇನು ಒಂದು ಕಾಮ ಅಂತ ಹೇಳ್ತೀವಿ, ಅದ್ ಯಾವ್ದು ಅವಳ ಮೇಲ್ ಬರ್ದೇ ಇದ್ರೆ ಖಂಡಿತವಾಗ್ಲೂ ಅವ್ರ ಮನಸ್ಸು ಶುದ್ಧವಾಗೇನೆ ಇರತ್ತೆ. ಹಾಗೆ ಹನುಮಂತ ಆ ಅವನಿಗ ಅವನೇ ಹೇಳ್ಕೊತಾನಂತೆ, ನಾನು ಆ ಏನು ಕಿಷ್ಕಿಂದೆಯಿಂದ ಹೊರಡುವಾಗ, ಅಂದ್ರೆ ಆ ಮಹೇಂದ್ರ ಪರ್ವತದಿಂದ ಹಾರುವಾಗ ನನ್ನ ಮನಸ್ಸಲ್ಲಿ ಇದ್ದಂತ ಒಂದೇ ಯೋಚನೆ ಸೀತಾಮಾತೆನ ಹುಡುಕ್ಬೇಕು. ಇಲ್ಲಿ ನಾನು ಸೀತಾಮಾತೆನ ಹುಡುಕ್ತಿದ್ದೀನಿ ಹೊರತು ಯಾರನ್ನೋ ಕದ್ದು ಮುಚ್ಚಿ ನೋಡ್ಬೇಕು ಅಥವಾ ಅವ್ರ ರೂಪನ ಆ, ಕಣ್ ತುಂಬ್ಕೋಬೇಕು, ಆ ರೀತಿ ಮನಸ್ಥಿತಿಯಿಂದ ನಾನ್ ನೋಡಿಲ್ಲ. ಹಾಗಾಗಿ ನನ್ನ ಬ್ರಹ್ಮಚರಿಗಾಯ್ತು ಅಥವಾ ನನ್ನ ಧರ್ಮಕ್ಕಾಯ್ತು ನಾನ್ ಯಾವ್ದೇ ರೀತಿಯಾದಂತ ಮೋಸ ಮಾಡಿಲ್ಲ ಅಂತ. ಅದೇ ನಮ್ ಕಣ್ಣು ಏನ್ ಬೇಕಾದ್ರೂ ನೋಡ್ಬೋದು, ನಮ್ ಕಿವಿ ಏನ್ ಬೇಕಾದ್ರೂ ಕೇಳಿಸ್ಕೋಬೋದು. ಆ ಇಂದ್ರಿಯಗಳು ಅಂತ ಹೇಳ್ತೀವಿ, ಕಣ್ಣು, ಕಿವಿ, ರುಚಿ ಅಂತ. ಸೊ ಐದು ಇಂದ್ರಿಯಗಳಂತ ಹೇಳ್ತೀವಲ್ಲ, ಅವು ಏನ್ ಬೇಕಾದ್ರೂ ಕೇಳಿಸ್ಕೋಬೋದು, ಏನ್ ಬೇಕಾದ್ರೂ ನೋಡ್ಬೋದು. ಆದ್ರೆ ನಮ್ ಮನಸ್ಸಿದೆ ಅಲ್ಲ, ಅದು ಶುದ್ಧವಾಗಿರ್ಬೇಕು. ಇವಾಗ ನಾವ್ ಕೆಟ್ಟದ್ ಒಂದ್ ಏನೋ ನೋಡ್ತೀವಿ ಅಂದ್ರೆ ನೋಡಿ ಮರ್ತ್ ಹೋಗ್ತೀವಿ, ಅದನ್ನ ಮನ್ಸಲ್ಲೇ ಮೆಲ್ಕ್ ಹಾಕೋದು, ನಾನ್ ಈ ರೀತಿ ಇರ್ಬೇಕಿತ್ತು, ಆ ರೀತಿ ಇರ್ಬೇಕ ಇತ್ತು ಅನ್ಕೊಳ್ಳೋದು, ಅಂದ್ರೆ ನಾನ್ ಇವ್ರ ಜೊತೆ ಇರ್ಬೇಕಿತ್ತು ಅಂತ ಅನ್ಕೊಳ್ಳೋದು, ಅಲ್ಲಿ ಖಂಡಿತವಾಗ್ಲೂ ನಮ್ ಮನಸ್ಸು ಮೈಲ್ಗಿ ಆಗತ್ತೆ. ಅಂದ್ರೆ ಆ ನಾವು ಅಧರ್ಮ ಮಾಡ್ತಿದೀವಿ ಅಥವಾ ಬೇರೆ ಕೆಟ್ಟದ್ ಯೋಚನೆ ಮಾಡ್ತಿದೀವಿ ಅಂದಾಗ ಆ ಪಾಪ ಕರ್ಮಗಳು ನಮ್ಮನ್ನ ಹಿಂಬಾಲಿಸತ್ತೆ. ಸೊ ಆ ರೀತಿ ಹನುಮಂತ ತನಗ್ ತಾನೇ ಆ ಹೇಳ್ಕೊತಾನೆ, ನಾನು ಈಗ ಅವನಿಗೆ ಆಪ್ಷನ್ ಇಲ್ಲ, ಯಾಕಂದ್ರೆ ಸೀತಾದೇವಿನ ಹುಡುಕ್ಬೇಕು ಅಂದ್ರೆ ಎಲ್ಲಾ ಕಡೆ ಅವ್ನ್ ಹುಡುಕ್ಲೇಬೇಕು. ಇಲ್ಲಿ ಹೆಣ್ಮಕ್ಳಿದ್ದಾರೆ, ಇಲ್ಲಿ ನೋಡ್ಬಾರ್ದು ಅಂದ್ರೆ ಆ, ರಾವಣ ಸೀತಾ ಸೀತಾದೇವಿ ಕಾವಲಿಗೆ ಹೆಣ್ಮಕ್ಳನ್ನೇ ಇಟ್ಟಿರ್ಬೋದು, ಅಲ್ಲಿ ನೋಡ್ಬಾರ್ದು ಅಂದ್ರೆ ಅವ್ನ್ ಬಂದಿರುವಂತ ಕಾರ್ಯ ಅವನಿಗೆ ಮಾಡಕ್ ಆಗಲ್ಲ. ಹಾಗಾಗಿ ಅವನಿಗೆ ಅವನೇ ಸಮಾಧಾನ ಮಾಡ್ಕೊಂಡು ಮತ್ತೆ ಆ ರಾವಣ ಇರೋ ಹತ್ರ ಹೋಗ್ತಾನೆ. ಅಂದ್ರೆ ರಾವಣನ ಅರಮನೆ, ಅವನ ಮನೆಯಲ್ಲಿತ್ತು, ಅಲ್ಲಿ ಹೋಗಿ ನೋಡ್ತಾನೆ. ಅವನ ಪಕ್ಕ ಒಬ್ಳು ಸುಂದರವಾದ ಸ್ತ್ರೀ ಮಲ್ಗಿರ್ತಾಳಂತೆ. ಆ ಒಂದ್ ಕ್ಷಣಕ್ಕೆ ಹನುಮಂತನಿಗೆ, ಓ ಇವಳೇ ಸೀತಾದೇವಿ, ಯಾಕಂದ್ರೆ ಅವಳು ಅಷ್ಟು ಸುಂದರವಾಗಿರ್ತಾಳಂತೆ, ಓ ಸೀತಾದೇವಿ ಸಿಕ್ಬಿಟ್ಲು ಅಂತ ತನ್ನ ಬಾಲಕ್ಕೆ ತಾನೇ ಒಂದು ಮುತ್ತಿಟ್ಕೋತಾನಂತೆ. ಅಂದ್ರೆ ಮಂಗಗಳು ವಾನರ ಜಾತಿ, ಸೊ ಹಂಗಾಗಿ ಏನಾದ್ರು ಕಾರ್ಯ ಸಾಧನೆ ಮಾಡಿದಾಗ ಖುಷಿ ಆದಾಗ ಅವರು ಆ ರೀತಿ ಕುಣಿದಾಡಿ ಅವ್ರ ಬಾಲಕ್ಕೆನೆ ಅವ್ರು ಮುತ್ತಿಟ್ಕೋತಿದ್ರಂತೆ. ಅವರಿಗೆ ಅತಿ ಪ್ರಿಯವಾದ ಅಂಗ ಅವರ ದೇಹದಲ್ಲಿ ಅಂದ್ರೆ ಅದು ಅವ್ರ ಬಾಲ. ಕುಂದಾಡಿ ಅವನ್ ಬಾಲಕ್ಕೆ ಅವ್ನ್ ಮುತ್ತಿಟ್ಕೋತಾನಂತೆ. ಆಮೇಲೆ ಮತ್ತೆ ಆ ಯೋಚನೆ ಮಾಡ್ತಾನಂತೆ, ಅಂದ್ರೆ ಸೀತಾದೇವಿ ಪಾತಿವ್ರತೆ ಬಗ್ಗೆ ಇವನಿಗೆ ಗೊತ್ತಿರತ್ತೆ. ಸೀತಾದೇವಿ ತುಂಬಾ ಪಾತಿವ್ರತೆ ಇರುವಂತವಳು, ಆ ವನವಾಸ ಇದ್ರೂನು ಗಂಡನ ಹಿಂಬಾಲಿಸ್ಕೊಂಡ್ ಬಂದವಳು, ಯಾವಾಗ್ಲೂ ಆ ಗಂಡನ ಸೇವೆಯಲ್ಲೇ ತೊಡಗಿರೋಳು, ಅಂದ್ರೆ ಆ, ಪತಿಯೇ ಪರದೈವ ಅನ್ನೋಳು. ಅವಳು ಯಾಕೆ ರಾವಣನ ಅರಮನೆಯಲ್ಲಿ ರಾವಣ ಪಕ್ಕದಲ್ಲಿ ಮಲಗಿರ್ತಾಳೆ, ಖಂಡಿತವಾಗ್ಲೂ ಇವಳು ಸೀತಾದೇವಿ ಅಲ್ಲ ಅಂತ ಮತ್ತೆ ಮುಂದೆ ಹುಡುಕ್ತಾನೆ. ಹುಡುಕಿ ಅಂದ್ರೆ ರಾವಣ ಅರಮನೆಯಿಂದ ಮುಂದೆ ಹೋಗ್ತಾನೆ. ಅಲ್ಲಿ ಪುಷ್ಪಕ ವಿಮಾನ ನೋಡ್ತಾನೆ. ಅದು ಮುತ್ತು ರತ್ನಗಳಿಂದ ನಿರ್ಮಿಸಲ್ಪಟ್ಟಂತ ಪುಷ್ಪಕ ವಿಮಾನ ನೋಡ್ತಾನೆ. ಎಲ್ಲಾ ಕಡೆ ಹುಡುಕಿ ಹುಡುಕಿ ಹನುಮಂತ ಆ ತನಗ್ ತಾನೇ ಹೇಳ್ಕೊತಾನೆ, ನಾನು ಸೀತಾದೇವಿನ ಹುಡುಕಿಲ್ಲ ಅಂದ್ರೆ ಆ ಎಲ್ಲರ ಸಾವಾಗತ್ತೆ. ಯಾವ ರೀತಿ ಅಂದ್ರೆ ಆ ಹನುಮಂತ ಸೀತಾದೇವಿನ ಹುಡುಕೊಂಡು ಆ ಸುದ್ದಿನ ತಗೊಂಡೋಗಿ ರಾಮನಿಗೆ ಹೇಳಿಲ್ಲ ಅಂದ್ರೆ ಕೊಟ್ಟ ಮಾತನ್ನ ಉಳಿಸ್ಕೊಳಕ್ ಆಗಿಲ್ಲ ಅಂತ ಸುಗ್ರೀವ ಸಾಯ್ತಾನೆ. ರಾಜ ಸತ್ರೆ ಅವನ ಜೊತೆ ಇರುವಂತ ಮಂತ್ರಿಗಳು, ಆ ಮುಖ್ಯವಾನರು ಎಲ್ರು ಸಾಯ್ತಾರೆ. ಸೀತಾದೇವಿ ಅಗಲ್ಕೆಯಿಂದ ರಾಮಚಂದ್ರ ಸಾಯ್ತಾನೆ. ರಾಮಚಂದ್ರ ಸತ್ ಹೋದ್ರೆ ಅವನ ಪ್ರೀತಿಸೋ ಲಕ್ಷ್ಮಣ, ಭರತ, ಶತ್ರುಘ್ನ ಅವರು ಕೂಡ ಪ್ರಾಣ ಬಿಡ್ತಾರೆ.
ಅವ್ರು ಪ್ರಾಣ ಬಿಟ್ರೆ ಅವ್ರ ತಾಯಂದಿರ್ ಪ್ರಾಣ ಬಿಡ್ತಾರೆ. ಸೊ ಹಂಗಾಗಿ ಎಲ್ಲರ ಪ್ರಾಣ ಇರೋದು ಇವಾಗ ಹನುಮಂತನ ಕೈಯಲ್ಲಿ. ಸೊ ಎಲ್ಲರ ಸಂತೋಷ ಇರೋದು ಇವಾಗ ಹನುಮಂತನ ಕೈಯಲ್ಲಿ. ಹೀಗೆ ಅವನಿಗೆ ಅವನೇ ಯೋಚನೆ ಮಾಡ್ತಾ, ನಾನು ಅಂದ್ರೆ ನಾವೇನಾದ್ರು ಒಂದು ಕೆಲ್ಸನ ತುಂಬಾ ದಿನಗಳಿಂದ ಮಾಡಿ ಏನೂ ಪ್ರಯತ್ನ, ಎಲ್ಲಾ ರೀತಿ ಪ್ರಯತ್ನ ಪಟ್ಟು ಏನೂ ಫಲ ಸಿಕ್ಕಿಲ್ಲ ಅಂದಾಗ ನಿರಾಶೆ ಆಗೋದು ಸಹಜ. ನಿರಾಶೆ ಆದಾಗ ನಮ್ ತಲೆಗಳಿಗೆ ಕೆಟ್ಟ ಯೋಚನೆಗಳು, ಮುಂದೆ ಏನು ಅನ್ನೋ ಪ್ರಶ್ನೆಗಳು ಬರೋದು ಸಹಜ. ಹಾಗೆ ಹನುಮಂತ ಈಗ ಎಲ್ಲಾ ಕಡೆ ಇಡೀ ಲಂಕೆನ ಹುಡುಕಿ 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 ಸುಸ್ತಾಗಿ ನಿರಾಶೆ ಆಗಿ, ಇನ್ನೂ ಎಲ್ ಹುಡುಕ್ಬೇಕು ನಾನು ಸೀತಾದೇವಿನ, ಹೆಂಗ್ ಹುಡುಕ್ಬೇಕು ಅಂತ ಯೋಚನೆ ಮಾಡ್ತಾ ಅಲ್ಲೇ ಒಂದು ನದಿ ಹರಿತಿತ್ತಂತೆ. ಆ ನದಿ ಹತ್ರ ಹೋಗಿ ಕೂತ್ಕೋತಾನಂತೆ. ಖಂಡಿತವಾಗ್ಲೂ ಸೀತಾದೇವಿ ಇಲ್ಲಿ ಬರ್ತಾಳೆ, ಯಾಕಂದ್ರೆ ಅವಳಿಗೆ ಆ ರೀತಿ ನದಿ, ಸರೋವರ, ಆ ಹಚ್ಚ ಹಸಿರಿರೋದು ಅಥವಾ ಅರಣ್ಯ, ಆ ರೀತಿ ಉದ್ಯಾನವನ ಇರೋ ಕಡೆ ಎಲ್ಲ ಸೀತಾದೇವಿ ಅದನ್ನೆಲ್ಲ ತುಂಬಾ ಇಷ್ಟ ಪಡ್ತಾಳೆ, ಆ ಕಡೆ ಎಲ್ಲ ಬರ್ತಾಳೆ. ಆ ಖಂಡಿತವಾಗ್ಲೂ ಇಲ್ಲಿ ಸೀತಾದೇವಿ ಬರ್ಬೋದು, ನಾನ್ ಇಲ್ಲೇ ಕೂತು ಕಾಯ್ತೀನಿ ಅಂತ. ಇವಾಗ ಅವನ್ ಹಾರಿ ಆ, ರಾತ್ರಿ ವೇಳೆ ಹಾರಿದ್ದು ಅಂತ ಅಂದ್ರುನು, ಲಂಕೆನ ಪ್ರವೇಶ ಮಾಡಿದ್ದಂದ್ರುನು ಇವಾಗ ಒಂದ್ ಮೂರ್ ನಾಲ್ಕ್ ಗಂಟೆ ಆಗಿರ್ಬೋದು ಅವನ್ನೆಲ್ಲಾ ಇಡೀ ಲಂಕೆನ ಹುಡ್ಕಕ್ಕೆ. ನಾವೊಂದ್ ಅಂದಾಜಲ್ಲಿ ಈಗಿನ ಕಾಲ ಸಮಯದಲ್ಲಿ ನೋಡಿದ್ರೆ ಅಷ್ಟು ಆ ಮಧ್ಯರಾತ್ರಿ ಅದು ಆಗಿರ್ಬೋದು. ಸೊ ಅಲ್ಲೇ ಕೂತ್ಕೋತಾನಂತೆ. ಅಲ್ಲೇ ಒಂದು ಚೈತ್ರ ಪ್ರಹಾಸ ಅಂತ ಇರತ್ತೆ, ಅಲ್ಲಿ ಆ ಕಟ್ಟಡದ ಮೇಲೆ ಕೂತ್ಕೋತಾನೆ. ಆ ಅಲ್ಲಿ ಕೂತ್ಕೊಂಡು ಅಶೋಕವನನ ನೋಡ್ತಾನೆ. ಓ, ಇದೊಂದು ವನ ನಾನ್ ಹುಡ್ಕೋದು ಉಳ್ದಿತ್ತಲ್ಲ ಅಂತ ಅಲ್ಲಿ ಹೋಗ್ತಾನಂತೆ. ಆ ವನನ ಆ ರಾವಣನೇ ಮುಂದೆ ನಿಂತು ಮುತುವರ್ಜಿ ವಹಿಸಿ ಆ ವನನ ಬೆಳೆಸಿರ್ತಾನೆ. ಅವನಿಗೆ ತುಂಬಾ ಪ್ರಿಯವಾದ ವನ, ಇಷ್ಟವಾದ ವನ. ಅಲ್ಲಿ ಹೋಗಿ ಆ ಅಲ್ಲಿ ಸೀತಾದೇವಿನ ಹುಡುಕ್ತಾನಂತೆ. ಒಂದ್ ಮರದ ಕೆಳಗಡೆ ಆ ಸೀತಾದೇವಿ ಅಂದ್ರೆ ಒಬ್ಳು ಸ್ತ್ರೀ ಅವನ್ ಕಣ್ಣಿಗೆ ಕಾಣಿಸೋದು, ಅವನು ವರ್ಣನೆ ಮಾಡೋದು, ಅಂದ್ರೆ ಅವನ ಯೋಚನೆಗಳನ್ನ ರಾವಣನ ಹತ್ರ, ರಾಮನ ಹತ್ರ ಹೇಳಿರೋದು. ಆ ಒಬ್ಳು ಸ್ತ್ರೀ ಅಲ್ಲಿ ಕೂತಿರ್ತಾಳೆ. ಆ ತುಂಬಾ ಅವಳ ಬಟ್ಟೆ ಎಲ್ಲ ಆ ಏನು ತುಂಬಾ ಹಳೇದಾಗಿರತ್ತೆ, ಕೊಳೆ ಆಗಿರತ್ತೆ. ಅದೇ ಬಟ್ಟೆಯಿಂದ ಅವಳ ಮೈಯನ್ನ ಅವಳು ಮುಚ್ಕೋತಿರ್ತಾಳೆ. ಯಾವ ರೀತಿ ಕಾಣ್ತಿರ್ತಾಳೆ ಅಂದ್ರೆ, ಆ ಗ್ರಹಣ ಹಿಡ್ದಿರುವಾಗ ಚಂದ್ರ ಹೇಗೆ ಕಾಂತಿಹೀನನಾಗಿ ಕಾಣ್ತಾನಲ್ಲ, ಆ ರೀತಿ ಆ ಕಳೆಗುಂದಿರ್ತಾಳಂತೆ ಸೀತಾದೇವಿ ಮುಖ. ಅದನ್ನ ನೋಡ್ತಾನೆ, ಖಂಡಿತವಾಗ್ಲೂ ಇವಳೇ ಸೀತೆ ಇರ್ಬೇಕು ಅಂತ ಮತ್ತೆ ಇನ್ನೊಂದ್ ಸ್ವಲ್ಪ ಅವಳ ಹತ್ರ ಹೋಗ್ತಾನಂತೆ. ಅಂದ್ರೆ ಅವಳು ಕುಂತಿರೋ ಮರದ ಮೇಲೆ ಆ ಮರದಿಂದ ಮರಕ್ಕೆ ಜಿಗಿದು ಅವಳ ಹತ್ರ ಹೋಗ್ತಾನಂತೆ. ಅವಳು ಮಾತ್ರ ರಾಮ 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 ಅಂತ ಜಪ ಮಾಡ್ತಿರ್ತಾಳಂತೆ. ಸೊ ಅವಾಗ ಅವನ್ ಅನ್ಕೋತಾನೆ, ಖಂಡಿತವಾಗ್ಲೂ ಇವಳು ಸೀತಾದೇವಿನೇ, ಆ ರಾಮನ್ನ ನೆನೆಸ್ತಿದ್ದಾಳೆ ಇನ್ನು ಅವಳು. ಅಂದ್ರೆ ಅವನೇನು ರಾವಣನ್ ಜೊತೆ ನೋಡಿದ್ದ ಆ ಅದು ಸುಳ್ಳು, ಖಂಡಿತವಾಗ್ಲೂ ಇವಳೇ ಸೀತಾದೇವಿ.
ಯಾರಿಗೋಸ್ಕರ ನಾನ್ ಲಂಕೆ ಹಾರಿ ಬಂದೆ, ಇವಳೇ ಅವಳು ಅನ್ಕೋತಾನೆ. ಹಾಗೆ ರಾಮಚಂದ್ರ ಯಾಕೆ ಸೀತಾದೇವಿ ಇಲ್ದೆ ಇಷ್ಟು ಆ ಕಷ್ಟ ವ್ಯಥೆನ ಅನ್ಭವಿಸ್ತಿದ್ದ, ದುಃಖ ಪಡ್ತಿದ್ದ, ಖಂಡಿತವಾಗ್ಲು ಇವಳೇ ಅವಳು ಅಂತ ಅನ್ಕೋತಾನೆ. ಹಾಗೆ ಹೇಳ್ತಾನೆ, ಅವಳು ಅಂದ ನೋಡಿ, ಅವಳು ಆ ಕ್ಷಣ ಕ್ಷಣಕ್ಕೂ ರಾಮ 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 ಅಂತಿರೋದ್ನ ಕೇಳಿ ಅಂತಾನೆ. ನಿಜವಾಗ್ಲೂ ಭೂಮಿಯಲ್ಲಿ ಯಾರಾದ್ರೂ ಇದ್ರೆ ಅಲಂಕಾರ ಮಾಡ್ಕೊಳ್ಳೋಕೆ ಯೋಗ್ಯಳಾದವಳು ಇವಳೆ ಅಂತ. ಅಂದ್ರೆ ಅಷ್ಟು ಚಂದ ಲಕ್ಷ್ಮೀ ದೇವಿ ಎಷ್ಟು ಚಂದ ಇರ್ತಾಳೆ ಅಷ್ಟು ಚಂದ ಸೀತಾದೇವಿ. ಅಂದ್ರೆ ಇಬ್ರು ಒಂದೇ, ಲಕ್ಷ್ಮೀನೂ ಒಂದೇ ಸೀತಾದೇವಿನೂ ಒಂದೇ. ಹಾಗಾಗಿ ಅಲಂಕಾರ ನಿಜವಾಗ್ಲೂ ಅಲಂಕಾರ ಮಾಡ್ಕೊಳಕ್ಕೆ ಯೋಗ್ಯಳಾದವಳು ಇವಳೆ. ಆ ಹನುಮಂತ ಇನ್ನೂ ಒಂದ್ ಹೇಳ್ತಾನೆ, ಜಗತ್ತಲ್ಲಿ ಎಷ್ಟೆಲ್ಲಾ ಸಿರಿ ಸಂಪತ್ತಿದೆ ಅದನ್ನ ಒಂದ್ ತಕ್ಕಡಿಯಲ್ಲಿ ಒಂದ್ ಕಡೆ ಒಂದ್ ಭಾಗದಲ್ಲಿ ಇಟ್ರೆ ಸೀತಾದೇವಿನ ಅವಳ ಗುಣ, ಅವಳ ಸಂಸ್ಕಾರ, ಅವಳ ರೂಪನ ಒಂದ್ ಕಡೆ ಇಟ್ರೆ ಅದು ಕಡಿಮೆ ಆಗತ್ತಂತೆ. ಅಂದ್ರೆ ಆ ಸಂಪತ್ತು, ಅವಳ ಗುಣ, ಅವಳ ಸಂಸ್ಕಾರ, ಅವಳ ಅಂದಕ್ಕಿಂತ ಆ ಸಿರಿ ಸಂಪತ್ತು ಕಡಿಮೆ ಆಗತ್ತಂತೆ. ಅಷ್ಟು ಶ್ರೇಷ್ಠವಾದವಳು ಸೀತಾದೇವಿ. ಖಂಡಿತವಾಗ್ಲೂ ಇವಳಿಗೋಸ್ಕರ ರಾಮ ಇಡೀ ಲೋಕನೇ ಅವನ ಬಾಣದಿಂದ ಭಸ್ಮ ಮಾಡಿದ್ರು ಯೋಗ್ಯಳಾದವಳು, ಪತಿಯಿಂದ ರಕ್ಷಣೆ ಪಡೆಯಕ್ಕೆ ಯೋಗ್ಯಳಾದವಳು. ಇವಳಿಗೋಸ್ಕರ ರಾಮ ರಾವಣನಲ್ಲ, ಇಡೀ ಮೂರು ಲೋಕದ ಜೊತೆ ಯುದ್ಧಕ್ ನಿಂತ್ರುನು ತಪ್ಪೇನು ಅಲ್ಲ ಅಂತವಳು ಸೀತಾದೇವಿ. ಯಾಕಂದ್ರೆ ಆ ರಾವಣ ಅವಳನ್ನ ಅಪಹರಿಸ್ಕೊಂಡ್ ಬಂದು ಆಯ್ತು, ತುಂಬಾ ತಿಂಗಳುಗಳಾಯ್ತು, ನಾಲ್ಕ್ ತಿಂಗಳು ಮಳೆಗಾಲ ಮುಗಿಲಿ ಅಂತ ರಾಮ ಕಾದಿದ್ದಾಯ್ತು, ಇವ್ರಿಗ್ ಒಂದ್ ತಿಂಗಳು ಕಾಲ ಅವಕಾಶ ಕೊಟ್ಟು ಅದು ಮುಗ್ದಿದ್ದಾಯ್ತು. ಹಾಗೆ ವಾಲಿನ ಸಂಹಾರ ಮಾಡಿ ಸುಗ್ರೀವನಿಗೆ ಪಟ್ಟಾಭಿಷೇಕ ಮಾಡಕ್ಕೆ ಅಲ್ಲೂ ಕೆಲ ಸಮಯ ಹೋಯ್ತು. ಸೊ ಅಷ್ಟೆಲ್ಲ ಆದ್ರೂನು ಕಣ್ಮುಂದೆ ಅಷ್ಟೆಲ್ಲಾ ಸಿರಿ ಸಂಪತ್ತು ರಾವಣ ಅವಳಿಗೆ ಆ ಏನು ಎಲ್ಲಾ ರಾಣಿಗಳ ಮೇಲೆ ನೀನು ಪಟ್ಟದ ಅರಸಿ ಆಗುವಂತ ಒಂದ್ ಹೇಳಿದ್ರುನು ಯಾವ್ದನ್ನೂ ಬಯಸಿಲ್ಲ. ಯಾವ್ದನ್ನೂ ಬಯಸ್ಲಾರ್ದೆ ಅವಳು ಅವನ ಅಪಹರಿಸ್ಕೊಂಡ್ ಬರ್ಬೇಕಂದ್ರೆ ಯಾವ ಬಟ್ಟೆಯಲ್ಲಿದ್ಲು ಅದೇ ಬಟ್ಟೆಯಲ್ಲಿ, ಯಾಕಂದ್ರೆ ಇವರೆಲ್ಲ ಹನುಮಂತ ಸುಗ್ರೀವ ಅವಳನ್ನ ನೋಡಿದ್ದಾರೆ, ಸೀತಾದೇವಿನ ನೋಡಿದ್ದಾರೆ ರಾವಣ ಅಪಹರಿಸ್ಕೊಂಡ್ ಹೋಗ್ಬೇಕಂದ್ರೆ. ಯಾಕಂದ್ರೆ ಇವ್ರನ್ನ ನೋಡಿನೇ ಸೀತಾದೇವಿ ಅವಳ ಆಭರಣಗಳನ್ನೆಲ್ಲ ಆ ಕಟ್ಟಿ ಕೆಳಗಡೆ ಎಸ್ತಿದ್ದು. ಅವಾಗ ಅವಳು ಯಾವ್ದು ಹಳದಿ ಹಳದಿ ಬಣ್ಣದ ಸೀರೆನ ಉಟ್ಟಿದ್ಲು, ಇವತ್ತು ಅದೇ ಬಣ್ಣದ ಸೀರೆಯಲ್ಲಿ ಅದು ಕೊಳೆ ಆದ್ರೂನು ಅದೇ ಬಣ್ಣದ ಸೀರೆನ ಉಟ್ಕೊಂಡಿದ್ದಾಳೆ. ಅಂದ್ರೆ ಆ ಅಂದ್ರೆ ಅವಳು ಏನನ್ನೂ ಬಯಸಿಲ್ಲ. ಯಾವ ಸಿರಿ ಸಂಪತ್ತು ರಾವಣ ಎಷ್ಟೇ ಅವಳಿಗೆ ಅಪೇಕ್ಷ ಹುಟ್ಟೋ ತರ ವರ್ತಿಸಿದ್ರು ಯಾವ್ದನ್ನೂ ಸೀತಾದೇವಿ ಬಯಸಿಲ್ಲ. ಹಾಗಾಗಿ ಖಂಡಿತವಾಗ್ಲು ಆ ಇವಳು ಪತಿಯಿಂದ ರಕ್ಷಣೆ ಪಡೆಯಕ್ಕೆ ಯೋಗ್ಯಳಾದವಳು ಅಂತ ಹನುಮಂತ ಅಂತಿದ್ದಾನೆ. ಹಾಗೆ ಆ ಅವಳು ಮಹಾಲಕ್ಷ್ಮಿ ಸ್ವರೂಪ. ಖಂಡಿತವಾಗ್ಲೂ ಅಲಂಕಾರ ಮಾಡ್ಕೊಳಕ್ಕೆ ಯಾಕೆ ಯೋಗ್ಯ ಅಂದ್ರೆ, ಹೆಣ್ಣಿಗೆ ಎಷ್ಟ್ ಅಲಂಕಾರ ಮಾಡಿದ್ರು ಅವಳು ಮುಖದಲ್ಲಿ ಸಂತೋಷ ಇಲ್ಲ ಅಂದ್ರೆ, ಅಥವಾ ಪಕ್ಕದಲ್ಲಿ ಪತಿ ಇಲ್ಲ ಅಂದ್ರೆ, ಆ ಎಲ್ಲಾ ನಾವು ಹಾಕೊಂಡಿರುವಂತ ಆಭರಣಗಳು ಅದ್ ಯಾವ್ದೂ ಬೆಲೆ ಬಾಳಲ್ಲ. ಅಂದ್ರೆ ಅದ್ಯಾವ್ದು ನಮಗೆ ಒಂದ್ ಅಂದ ಚಂದನ ಲಕ್ಷಣನ ತಂದು ಕೊಡಲ್ಲ. ಹಾಗಾಗಿ ನಾವು ತಿಳ್ಕೊಬೋದು, ದಶರಥ ಸೀತಾದೇವಿ ಮತ್ತೆ ರಾಮ ಲಕ್ಷ್ಮಣ ಎಲ್ರು ಕಾಡಿಗೆ ಬರ್ಬೇಕಂದ್ರೆ ದಶರಥ ಮಹಾರಾಜರು ಅವಳಿಗೆ ಹದ್ನಾಲ್ಕು ವರ್ಷಕ್ಕೆ ಆಗುವಷ್ಟು ಆಭರಣನ ಕೊಟ್ ಕಳ್ಸಿರ್ತಾರೆ. ಅವಳು ಯಾವಾಗ್ಲೂ ಅಲಂಕಾರ ಮಾಡ್ಕೊಂಡೇ ಇರ್ಬೇಕು. ಯಾಕಂದ್ರೆ ಸಾಮಾನ್ಯವಾಗಿ ನಮ್ಮನೆಯಲ್ಲಿ ಹಿರಿಯರೆಲ್ಲಾ ಹೇಳ್ತಿರ್ತಾರೆ, ವಯಸ್ಸಾದವರು, ಹೆಣ್ಮಕ್ಳು ಯಾವಾಗ್ಲೂ ಅಲಂಕಾರ ಮಾಡ್ಕೊಂಡಿರ್ಬೇಕು, ಯಾಕಂದ್ರೆ ಮನೆಯಲ್ಲಿರುವಂತ ಲಕ್ಷ್ಮಿಗಳವರು ಮಹಾಲಕ್ಷ್ಮಿಗಳು, ಹಾಗಾಗಿ ಅವ್ರು ಯಾವಾಗ್ಲೂ ಅಲಂಕಾರ ಮಾಡ್ಕೊಂಡಿರ್ಬೇಕು, ಬಳೆ ಹಾಕಿರ್ಬೇಕು, ಬೊಟ್ಟಿಟ್ಕೊಂಡಿರ್ಬೇಕು, ಹೂ ಮುಡ್ಕೊಂಡಿರ್ಬೇಕು ಅಂತ. ಈಗಿನ ಹೆಣ್ಮಕ್ಳು ನಾವ್ಯಾರು ಅದನ್ನ ಅಷ್ಟು ಹೆಚ್ಚಾಗಿ ಪಾಲಿಸಲ್ಲ. ಬಟ್ ಮನೆಯಲ್ಲಿ ಆ ನಮ್ಮ ಅಜ್ಜಿಗಳು, ಹಿರಿಯರು ಎಲ್ಲಾ ಹೇಳ್ತಾರೆ. ಹಾಗಾಗಿ ದಶರಥ ಅವ್ರು ಬರ್ಬೇಕಂದ್ರೆ, ವನವಾಸಕ್ ಬರ್ಬೇಕಂದ್ರೆ ಅವಳು ನಮ್ಮ ವಂಶದ ನಮ್ಮ ಕುಲದ ಮಹಾಲಕ್ಷ್ಮಿ, ಅವಳು ಯಾವಾಗ್ಲೂ ಅಲಂಕೃತವಾಗಿರ್ಬೇಕು ಅಂತ. ಅಂತ ಲಕ್ಷ್ಮಿ ಇವತ್ತು ಯಾವ್ದೋ ಒಂದು ನೀಚರ ಸ್ಥಾನದಲ್ಲಿ, ರಾಕ್ಷಸರ ಸ್ಥಾನದಲ್ಲಿ ಆ ದುಃಖದಿಂದ ಕೂತಿದ್ದಾಳೆ ರಾಮನ ನೆನೆಸ್ತಾ ಅಂತಂದ್ರೆ ಅವನಿಗೆ ಎಷ್ಟು ಕೋಪ ಬರ್ಬೋದು ಹನುಮಂತನಿಗೆ ಸೀತಾದೇವಿನ ಆ ಪರಿಸ್ಥಿತಿಯಲ್ಲಿ ನೋಡಿ. ಅವನಿಗೆ ಅವನೇ ಒಳಗಡೆನೆ ಮಾತಾಡ್ತಾ, ಈಗ ಸೀತಾದೇವಿ ಹತ್ರ ಮಾತಾಡಕ್ಕೂ ಆಗಲ್ಲ, ಯಾಕಂದ್ರೆ ಅನ್ಮಾನ್ಸ್ಬೋದು ಸೀತಾದೇವಿ, ಮೇ ಬಿ ರಾಕ್ಷಸರೇ ಆ ಅವರ ವೇಷನ ಬದಲಾಯಿಸ್ಕೊಂಡ್ ಬಂದಿರ್ ಬಂದು ನನಗ್ ಮೋಸ ಮಾಡ್ತಿರ್ಬೋದು ಅಂತ ಅನ್ಮಾನಿಸ್ತಿರ್ಬೋದು. ಮಾತು ಯಾವಾಗ್ಲೂನು ಆ ಒಬ್ಬರನ್ನ ನಂಬ್ಸಕ್ ಆಡೋಕ್ಕಿಂತ ಸತ್ಯವಾದ ಮಾತನಾಡಿದ್ರೆ ಅವರೇ ನಂಬ್ತಾರೆ. ಸೊ ಹಾಗಾಗಿ ಹನುಮಂತ ಅಷ್ಟೆಲ್ಲಾ ವ್ಯಾಕರಣ ಶಾಸ್ತ್ರದಲ್ಲಿ ಪಂಡಿತನಿದ್ರುನು ಯೋಚನೆ ಮಾಡ್ತಾ ಕುಂತಿದ್ದಾನೆ, ಈ ಸರಿಯಾದ ಸಮಯಕ್ಕಾಗಿ ಕಾಯ್ತಿದ್ದಾನೆ. ಯಾಕಂದ್ರೆ ಸುತ್ತಲೂ ರಾಕ್ಷಸರಿರೋದ್ರಿಂದ ಆ ಸಡನ್ ಆಗಿ ಹೋಗಿ ಸೀತಾದೇವಿ ಹತ್ರ ನಾನು ರಾಮದೂತ ಈ ರೀತಿ ಅಂತ ಅವ್ನ್ ಹಿನ್ನೆಲ್ಲ ಎಲ್ಲ ಹೇಳಿದ್ರೆ ಅಲ್ಲಿರುವಂತ ರಾಕ್ಷಸರು ಆ ಸೀತಾದೇವಿಗೆ ಇನ್ನೂ ಕಷ್ಟ ಕೊಡ್ಬೋದು, ಅಥವಾ ಆ ಸೀತಾದೇವಿ ಹನುಮಂತನನ್ನ ನಂಬದೇ ಇರ್ಬೋದು. ಹಾಗಾಗಿ ಯಾವ ರೀತಿ ಅವಳ ಜೊತೆ ಮಾತಾಡೋದು ಅಥವಾ ಯಾವ ಸಮಯದಲ್ಲಿ ಮಾತಾಡೋದು, ಇದನ್ನೆಲ್ಲ ವಿಚಾರ ಮಾಡ್ತಾ ಹನುಮಂತ ಅಲ್ಲೇ ಅವಳ ಪಕ್ಕದಲ್ಲೇ ಇರ್ತಕ್ಕಂತ ಇನ್ನೊಂದು ಮರದಲ್ಲಿ ಕೂತ್ಕೊಂಡು ಅವಳು ದುಃಖನ ನೋಡ್ತಾ ತಾನು ದುಃಖನ ಪಡ್ತಾ, ಆ ಆದಷ್ಟು ಬೇಗ ನಿನ್ ದುಃಖ ಕಳೀಲಿ ಅಂತ ರಾಮನ್ನ ನೆನೆಸ್ತಾ ಅದನ್ನೆಲ್ಲ ವಿಚಾರ ಮಾಡ್ತಿದ್ದಾನೆ. ಯಾವ ಕಥೆನ ಹೇಳ್ಬೋದು, ಹೆಂಗ್ ಹೇಳ್ಬೋದು, ಹೆಂಗೆ ನಾನು ಆ, ನಂಬಿಸ್ಬೇಕು ಅನ್ನೋದನ್ನ ವಿಚಾರ ಮಾಡ್ತಾ ಹನುಮಂತ ಕೂತಿದ್ದಾನೆ. ಸೊ ಇದಿಷ್ಟು ನಾನಿವತ್ತು ರಾಮಾಯಣದಲ್ಲಿ ಓದಿರುವಂತ ಕತೆ. ಮತ್ತೆ ನಾಳೆ ದಿನ ಏನಾಯ್ತು, ಯಾವ ರೀತಿ ಆ ಹನುಮಂತ ಮತ್ತೆ ಸೀತಾದೇವಿ ಮಾತುಕತೆ ಆಗತ್ತೆ ಅಂತ ತಿಳ್ಕೊಳ್ಳೋಣ. ಸೊ ನಮ್ಮೆಲ್ಲರ ಮೇಲೆ ಶ್ರೀರಾಮನ ಆಶೀರ್ವಾದ ಇರ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದು ಮರಿಬೇಡಿ. Thank you so much.